Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನನಗೆ ಯೋಚನೆ ಆಗ್ತಿದೆ ಕುಮುದ, ಆ ಜಾಹ್ನವಿ ನಿನ್ನ ಜೊತೆ ಹೇಗೆ ನಡ್ಕೋತಾಳೋ ಅಂತ ಎಂದ ಸಿದ್ಧಾರ್ಥ್ ಕರೆಯಲ್ಲಿ. ಬೆಳಗ್ಗೆ ಬ್ಯಾಂಕಿಗೆ ಹೋಗುವಾಗ ಕರೆ ಮಾಡಿ ಮಾತನಾಡುತ್ತಿದ್ದ ಅವಳ ಜೊತೆ. ತನ್ನ ಮನದ ತಳಮಳ ಅವಳ ಜೊತೆ ಹಂಚಿಕೊಳ್ಳದಿದ್ದರೆ ಇವನಿಗೆ ಸಮಾಧಾನವೆಲ್ಲಿ? ಅಷ್ಟೊಂದು ಯೋಚನೆ ಮಾಡಬೇಡ ಸಿದ್ದು, ಅವಳೇನು ಹುಲಿನ ಸಿಂಹನ? ಕೇಳಿದ ಕುಮುದ ಕೂಡ ಆಫೀಸ್ ದಾರಿಯಲ್ಲಿದ್ದಳು. ಅವ ಮಾತನಾಡದೆ ಉಳಿದ. ಹರೀಶ್ ಸರ್ ಅವಳ ಹಾಗಿಲ್ಲ ಅಂತ ನೀನೇ ಹೇಳ್ತೀಯಾ? ನಾನು ನೋಡಿದ್ದೀನಿ ಅವರನ್ನು, ಅವರು ಹಾಗಿಲ್ಲ. ಅವಳು ಏನೇ ಮಾಡಿದ್ರೂ ಸರ್ಗೆ ಗೊತ್ತಾಗೇ ಆಗುತ್ತೆ. ಅವರ ಅಪ್ಪಣೆ ಇಲ್ಲದೆ ಏನೂ ನಡೆಯೋದಿಲ್ಲ ಆಫೀಸ್ನಲ್ಲಿ. ನೀನು ಯೋಚನೆ ಮಾಡಬೇಡ, ಈಗ ಬ್ಯಾಂಕಿಗೆ ಹೋಗು ಸುಮ್ಮನೆ, ಸಂಜೆ ಸಿಗೋಣ ಸಮಾಧಾನದ ಮಾತಾಡಿದಳು. ಜಾಹ್ನವಿಯನ್ನು ಎದುರಿಸುವ ಭಯಕ್ಕಿಂತ ಇವನನ್ನು ಸಮಾಧಾನ ಮಾಡುವುದೇ ಹೆಚ್ಚಾಗಿತ್ತು ಹುಡುಗಿಗೆ. ಸರಿ ಬಾಯ್ ಎಂದವ ಕಾಲ್ ಕಟ್ ಮಾಡಿದ. ಕುಮುದ ಕೂಡ ಆಫೀಸ್ ತಲುಪಿ ಕೆಲಸಕ್ಕಿಳಿದಳು. ಸೋಮಾರಿ ಜಾಹ್ನವಿ ಬದಲಾಗುವ ಹುಡುಗಿಯೇ ಅಲ್ಲವೇನೋ. ಅಂದು ಕೂಡ ಎಂದಿನಂತೆ ತಡವಾಗಿಯೇ ಎದ್ದು ಮುಖ ತೊಳೆದು ಮೊದಲು ತಿಂಡಿ ತಿಂದಳು. ನಂತರ ಟಿವಿ ನೋಡುತ್ತಾ ಕುಳಿತಿದ್ದಳು. ಇಲ್ಲಿ ಟಿವಿ ನೋಡ್ತಾ ಕುತ್ಕೊಳ್ಳೋ ಬದಲು ಬೇಗ ತಯಾರಾಗಿ ಆಫೀಸಿಗೆ ಹೋಗಬಾರ್ದ ಜಾನು ನೀನು? ಡ್ಯಾಡಿಗೆ ಹೆಲ್ಪ್ ಆಗುತ್ತೆ ಎಂದರು ಭಾಗ್ಯ. ಹಾಂ ಹೋಗ್ತೀನಿ ಮಮ್ಮ ಅಸಡ್ಡೆಯಿಂದ ಎಂದು ಮತ್ತೆ ಟಿವಿಯತ್ತ ಲಕ್ಷ್ಯ ಕೊಟ್ಟವಳಿಗೆ ಕುಮುದಾಳ ನೆನಪಿಲ್ಲ. ಹೋಗ್ತೀನಿ ಅಂತೀಯ, ಮತ್ತೆ ತಡವಾಗಿ ಹೋಗ್ತೀಯ ನೀನು. ಪಾಪ ನಿನ್ನ ಡ್ಯಾಡಿ ಮಗಳು ಬರ್ತಾಳೆ ಅಂತ ಕಾಯ್ತಾನೆ ಕುತ್ಕೊಂಡಿರ್ತಾರೆ. ನೀನು ಸ್ವಲ್ಪ ಕೆಲಸ ನೋಡಿಕೊಂಡ್ರೆ ಅವ್ರಿಗೂ ಹಗುರಾಗುತ್ತೆ ಜಾನು. ಬೇಗ ತಯಾರಾಗಿ ಹೋಗು. ನೀನು ಹೀಗೆ ತಡವಾಗಿ ಹೋಗೋದು ಬೇಗ ಬರೋದು ಮಾಡಿದ್ರೆ ಕಂಪ್ನಿ ಸ್ಟಾಫ್ಗೆಲ್ಲ ನಿನ್ನ ಪರಿಚಯ ಹೇಗಾಗಬೇಕು ಎನ್ನುತ್ತಾ ಅವಳ ಪಕ್ಕದಲ್ಲಿ ಬಂದು ಕುಳಿತರು. ಕಂಪನಿ ಸ್ಟಾಫ್ ಎಂದಾಗ ನೆನಪಾಯಿತವಳಿಗೆ ಕುಮುದ ಅಲ್ಲೇ ಕೆಲಸ ಮಾಡುತ್ತಿರುವುದು. ತಕ್ಷಣ ಎಚ್ಚೆತ್ತು ಸರಿಯಾಗಿ ಕುಳಿತವಳು, ಕುಮುದ ಆ ಸಿದ್ದು ಲವರ್ ಅಲ್ವಾ? ಹ್ಞೂ, ಬೇಗ ಹೋಗಿ ಅವಳನ್ನು ಸ್ವಲ್ಪ ಕಾಡೋಣ. ನನಗೆ ದರ್ಪ ಇದೆ ಅಲ್ವಾ, ತೋರಿಸ್ತೀನಿ ನನ್ನ ಅಹಂಕಾರನ ಅವಳಿಗೆ ಮನದಲ್ಲೇ ಎಂದುಕೊಂಡು ತಕ್ಷಣ ಮೇಲೆದ್ದವಳೇ, ಈಗ ತಯಾರಾಗಿ ಹೋಗ್ತೀನಿ ಮಮ್ಮ ಎಂದು ಕೋಣೆಗೆ ಓಡಿದಳು. ಆಶ್ಚರ್ಯವಾಯಿತು ಭಾಗ್ಯರವರಿಗೆ ಏನೊಂದು ತಿಳಿಯದೆ. ಅರ್ಧ ಗಂಟೆಯಲ್ಲಿ ಸ್ನಾನ ಮಾಡಿ ತಯಾರಾದವಳು ಕೆಳಗಿಳಿದು ಬಂದಳು. ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಮಮ್ಮ ಎನ್ನುತ್ತಾ ಕಾರ್ ಕೀ ತೆಗೆದುಕೊಂಡವಳನ್ನು ನೋಡಿ ಮತ್ತೆ ಅಚ್ಚರಿ ಭಾಗ್ಯರವರಿಗೆ. ಹೇಳಿದ ಮಾತನ್ನು ಇಷ್ಟು ಬೇಗ ಕೇಳಿದಳೇ ಎಂದು. ಜಾನು, ಇಷ್ಟು ಬೇಗ ಹೋಗ್ತಿದ್ಯಾ ಆಫೀಸ್ಗೆ? ಅವಳ ಹಿಂದೆಯೇ ನಡೆದು ಕೇಳಿದರು. ಮಮ್ಮ, ಏನು ಪ್ರಾಬ್ಲಮ್ ನಿನಗೆ? ಹೋಗದಿದ್ರೆ ಬೇಗ ಹೋಗು ಅಂತೀಯ, ಬೇಗ ಹೊರಟ್ರೆ ಇಷ್ಟು ಬೇಗನಾ ಅಂತ ಕೇಳ್ತೀಯ ಸಿಡುಕಿದಳು. ಕೇಳಿದೆ ಜಾನು ಭಾಗ್ಯರವರು ಎಂದಾಗ ಕಾರ್ ಹತ್ತಿ ಕುಳಿತವಳು ಬಾಯ್ ಎಂದು ನಡೆದು ಬಿಟ್ಟಳು.
ಇಷ್ಟು ಬೇಗ ಹೋಗ್ತಿದ್ದಾಳಲ್ಲ, ಮೊದಲು ಇವರಿಗೆ ಕಾಲ್ ಮಾಡಿ ಹೇಳ್ತೀನಿ ಎಂದುಕೊಂಡವರು ಹರೀಶ್ರವರಿಗೆ ಕರೆ ಮಾಡಿ ಸುದ್ದಿ ಮುಟ್ಟಿಸಿದರು. ಮ್ಯಾನೇಜರ್ ಹೇಳಿದಂತೆ ಕೆಲಸ ಮಾಡುವ ಹುಡುಗಿ ಕುಮುದ. ಅವಳ ಓದಿಗೆ ತಕ್ಕಂತೆ ಕೆಲಸ ಸಿಕ್ಕಿತ್ತವಳಿಗೆ. ಅದನ್ನೇ ಶ್ರದ್ಧೆಯಿಂದ ಮಾಡುತ್ತಾ ಕುಳಿತಿದ್ದವಳ ಮುಂದೆ ಬಂದು ನಿಂತಳು ಜಾಹ್ನವಿ ಅಚಾನಕ್ಕಾಗಿ. ತಲೆ ಎತ್ತಿ ನೋಡಿದ ಕುಮುದಾಳಿಗೆ ಆಶ್ಚರ್ಯವೇನೂ ಇಲ್ಲ. ಈ ಕಂಪನಿ ಓನರ್ ಮಗಳು ನಾನು. ಬಂದಾಗ ಎದ್ದು ನಿಲ್ಲಬೇಕು, ವಿಶ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಅಹಂಕಾರದಿಂದ ಕೇಳಿದಳು. ಅಧಿಕಾರದ ಸೊಕ್ಕು ಅವಳ ಮೊಗದಲ್ಲಿತ್ತು. ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದ ಕುಮುದ ಎದ್ದು ನಿಂತು ಗುಡ್ ಆಫ್ಟರ್ನೂನ್ ಎಂದಳು. ಹ್ಞೂ, ಏನು ಕೆಲಸ ಮಾಡ್ತಿದೀಯಾ? ಅವಳ ಟೇಬಲ್ ನೋಡುತ್ತಾ ಕೇಳಿದಳು. ಮ್ಯಾನೇಜರ್ ಒಂದು ಲೆಟರ್ ಕೊಟ್ಟಿದ್ದಾರೆ ಟೈಪ್ ಮಾಡೋದಕ್ಕೆ, ಅದನ್ನೇ ಮಾಡ್ತಿದ್ದೀನಿ ಎಂದಳು ಭಯವಿಲ್ಲದೆ. ಮಾತಲ್ಲಿ ಮೇಡಮ್ ಅನ್ನೋದೇ ಇಲ್ವಲ್ಲ, ನಿನ್ನ ಬಾಸ್ಗೆ ಮರ್ಯಾದೆ ಕೊಡಬೇಕು ಅನ್ನೋದು ಗೊತ್ತಿಲ್ವಾ? ಮತ್ತದೇ ಅಹಂಕಾರದಿಂದ ಕೇಳಿದಳು. ನೀವು ನನ್ನ ಬಾಸ್ ಅಂತ ನನಗೆ ಯಾರೂ ಹೇಳಿಲ್ವಲ್ಲ? ಮೊನ್ನೆ ಡ್ಯಾಡಿ ಎಲ್ರಿಗೂ ಹೇಳಿದ್ದಾರೆ ತಾನೆ ಇನ್ನು ಮುಂದೆ ನಾನು ಆಫೀಸಿಗೆ ಬರ್ತೀನಿ ಅಂತ? ಬಾಸ್ ಮಗಳು ಬಾಸ್ ತಾನೆ? ಅಧಿಕಾರದಿಂದಲೇ ಜೋರು ಮಾಡುವಂತೆ ಮಾತನಾಡುತ್ತಿದ್ದಳು. ಕುಮುದ ಮಾತನಾಡದೆ ಅವಳನ್ನೇ ದಿಟ್ಟಿಸಿದಳಷ್ಟೇ. ಬಾಸ್ ಬಂದಾಗ ವಿಶ್ ಮಾಡೋದು, ಮಾತಲ್ಲಿ ಮೇಡಮ್ ಅನ್ನೋದು ಇದನ್ನೆಲ್ಲ ಸಿದ್ದು ನಿನಗೆ ಹೇಳ್ಕೊಟ್ಟಿಲ್ವಾ? ಅವನನ್ನು ಕೇಳು ಕುಮುದ, ಮರ್ಯಾದೆ ಕೊಡೋದು ಹೇಗೆ ಅಂತ. ಯಾಕಂದರೆ ಅವನು ನನ್ನ ಡ್ಯಾಡಿ ಮುಂದೆ ಕೈ ಕಟ್ಟಿ ತಲೆ ಬಾಗ್ಸಿನೇ ನಿಲ್ಲೋದು ಯಾವಾಗಲೂ. ಅದು ಅವನಿಗಿರೋ ನಿಯತ್ತು ಅಷ್ಟೇ. ಅದೇ ಥರ ನೀನು ನನ್ನ ಮುಂದೆ ತಲೆ ಬಾಗ್ಸಿ ನಿಲ್ಲೋದನ್ನು ಕಲಿತ್ಕೋ. ಎಲ್ಲಿ ಮೇಡಮ್ ಅನ್ನು ಒಂದ್ಸರಿ ಎಂದಳು ಕೈಕಟ್ಟಿ ಅಹಂಕಾರದಿಂದ ನಿಂತು. ಚೂಪು ನೋಟವಾಯಿತು ಕುಮುದಾಳದ್ದು ಈಗ. ಸಿದ್ದು ಬಗ್ಗೆ ಅವಳಾಡಿದ ಮಾತಲ್ಲಿನ ಚೇಡಿಕೆ ಅರ್ಥವಾಗಿತ್ತವಳಿಗೆ. ಆ ಕೋಪ ಇದೆಯಲ್ಲ ಕುಮುದ ನಿನ್ನ ಕಣ್ಣಲ್ಲಿ, I love it. ಇನ್ನು ಮುಂದೆ ನೀನು ಪ್ರತಿದಿನ ಹೀಗೆ ಉರ್ಕೋತೀಯ. ಎಲ್ಲಿ ಒಂದ್ಸರಿ ಮೇಡಮ್ ಅನ್ನು ಎಂದು ಅಲ್ಲಿಯೇ ನಿಂತಳು. ಜಾನು, ಕುಮುದ ಅವಳಿಗೆ ಮೇಡಮ್ ಎನ್ನುವ ಮೊದಲೇ ಕರೆದರು ಹರೀಶ್ ಅವಳನ್ನು. ಅವರನ್ನು ಕಂಡು ಸಹಜತೆಗೆ ಮರಳಿದ ಜಾಹ್ನವಿ ಡ್ಯಾಡಿ ಎಂದಳು. ಮಗಳು ಬೇಗ ಬಂದಿರುವಳೆಂಬ ಸುದ್ದಿಯನ್ನು ಮಡದಿ ಹೇಳಿದ್ದರಲ್ಲ. ಮಗಳ ದಾರಿ ಕಾಯುತ್ತಿದ್ದವರು ಅವಳ ಧ್ವನಿ ಕೇಳಿ ಖುಷಿಯಿಂದ ಹೊರಬಂದರು. ನೀನು ಬೇಗ ಹೊರಟಿದೀಯಾ ಅಂತ ನಿನ್ನ ಮಮ್ಮ ಹೇಳಿದ್ಲು, ಅದಕ್ಕೆ ನಿನ್ನ ದಾರಿನೇ ಕಾಯ್ತಿದ್ದೆ. ಒಳಗೆ ಬರದೆ ಇಲ್ಲೇನು ಮಾಡ್ತಿದೀಯಾ? ಅವಳತ್ತ ಬಂದು ಕೇಳಿದರು ಕುಮುದಾಳನ್ನು ನೋಡುತ್ತಾ. ಏನಿಲ್ಲ ಡ್ಯಾಡಿ, ಹಾಗೆ ಸ್ಟಾಫ್ ಜೊತೆ ಮಾತಾಡ್ತಿದ್ದೆ, ಯಾರೂ ನನಗೆ ಪರಿಚಯ ಇಲ್ವಲ್ಲ. ಅದೆಷ್ಟು ನಾಟಕ ಅವಳದ್ದು ಅವರ ಮುಂದೆ. ಹೌದಾ, ಗುಡ್ ಮಗಳೇ ಎಂದರು ಅವಳನ್ನು ಎದೆಗೊತ್ತಿ. ಮಾತನಾಡದೆ ನಿಂತಳು ಜಾಹ್ನವಿ.
ನೀನು ಎಲ್ಲರನ್ನೂ ಪರಿಚಯ ಮಾಡ್ಕೋ ಜಾನು, ಅವ್ರ ಜೊತೆ ಬೆರೆತ ಹಾಗೆ ನಿನಗೆ ಆಫೀಸ್ ಕೆಲಸ ನಿಧಾನವಾಗಿ ತಿಳಿಯುತ್ತೆ. ಅವಳಿಗೆ ಕೆಲಸ ಕಲಿಸುವ ತವಕ ಇವರಿಗೆ. ಹಾಂ ಡ್ಯಾಡಿ, ಇವಳ ಪೋಸ್ಟ್ ಏನು? ಕೇಳಿದಳು ಕುಮುದಾಳನ್ನು ನೋಡುತ್ತಾ. ಅವಳು ನಮ್ಮಲ್ಲಿ ಹೆಲ್ಪರ್ ಜಾನು, ಕಂಪ್ಯೂಟರ್ ವರ್ಕ್ ಏನಾದರೂ ಇದ್ದರೆ ಎಲ್ರಿಗೂ ಮಾಡಿಕೊಡ್ತಾಳೆ ಕುಮುದಾಳ ಕೆಲಸ ಹೇಳಿದರು. ಹಾಗಾದರೆ ನಾನು ಮೊದಲು ಇವಳಿಂದಾನೇ ಕೆಲಸ ಕಲಿತೀನಿ ಡ್ಯಾಡಿ, ಸಣ್ಣ ಪೋಸ್ಟ್ನಿಂದ ಕೆಲಸ ಕಲಿತಾ ಹೋಗ್ತೀನಿ ಕುಮುದಾಳನ್ನೇ ದಿಟ್ಟಿಸುತ್ತಾ ಎಂದಳು. ಕೆಲಸ ಕಲಿಯುವ ಇಷ್ಟವೇ ಇಲ್ಲವಾದರೂ ಕುಮುದಾಳನ್ನು ಕೆಣಕಲು ಒಪ್ಪಿದಳು. ಗುಡ್ ಜಾನು, ತುಂಬ ಖುಷಿಯಾಯಿತು ನನಗೆ ಎಂದರು ಹರೀಶ್ ಅವಳ ಬೆನ್ನು ತಟ್ಟುತ್ತಾ. ಓಕೆ ಡ್ಯಾಡಿ, ನೀವು ನಿಮ್ಮ ಕೆಲಸ ನೋಡಿ, ನಾನು ಕುಮುದ ಜೊತೆ ಹೊಸ ಹೊಸ ವಿಷಯಗಳನ್ನ ತಿಳ್ಕೊತೀನಿ. ಕುಮುದ, ನೀನು ನನಗೆ ಕೆಲಸ ಹೇಳ್ಕೊಡ್ತೀಯಾ ಅಲ್ವಾ? ಅವಳನ್ನೇ ನೋಡುತ್ತಾ ಕೇಳಿದಳು ನಯವಾದ ಮಾತುಗಳಲ್ಲಿ. ಅವಳು ತಲೆ ಆಡಿಸಿದಳಷ್ಟೇ. ಕುಮುದ, ಇವಳಿಗೆ ಆಫೀಸ್ ಕೆಲಸದ ಬಗ್ಗೆ ಏನೂ ಗೊತ್ತಿಲ್ಲ, ಸೊ ಅವಳಿಗೆ ಒಂದೊಂದೇ ಹೇಳಿಕೊಡು ಎಂದರು ಹರೀಶ್ ಕುಮುದಾಳಿಗೆ. ಓಕೆ ಸರ್ ಎಂದ ಹುಡುಗಿಗೆ ಒಪ್ಪದೆ ದಾರಿಯೇ ಇಲ್ಲವಲ್ಲ. Okay, all the best Janu ಎಂದ ಹರೀಶ್ ಅವರು. ವೇಣು ಸಹಾಯಕನನ್ನು ಕೂಗಿ ಮಗಳಿಗೆ ಅಲ್ಲೊಂದು ಚೇರ್ ಹಾಕಲು ಹೇಳಿ ತಮ್ಮ ಚೇಂಬರಿಗೆ ನಡೆದರು. ಜಾಹ್ನವಿ ಗೆದ್ದವರಂತೆ ನಗು ಹೊತ್ತು ಕುಮುದಾಳನ್ನೇ ದಿಟ್ಟಿಸಿದಳು. ಹ್ಞೂ, ನೀನು ನನಗೆ ಕೆಲಸ ಹೇಳಿಕೊಡು ಕುಮುದ, ಈಗ ನಾನು ನಿನಗೆ ನನ್ನ ಅಹಂಕಾರ ದರ್ಪ ಏನು ಅಂತ ತೋರಿಸ್ತೀನಿ ಎಂದಳು ಜಾಹ್ನವಿ ಸೊಕ್ಕಿನಿಂದ. ಮಾತನಾಡದ ಕುಮುದ ತನ್ನ ಚೇರಿನಲ್ಲಿ ಕುಳಿತು ಮುಂದಿದ್ದ ಪರದೆ ನೋಡಿದಳು. ವೇಣು ಚೇರ್ ತಂದು ಹಾಕಿದ ಅಲ್ಲೊಂದು. ನಿನ್ನ ಬಾಸ್ ನಾನು, ನನಗೆ ಕುತ್ಕೋ ಅಂತ ಹೇಳೋದಿಲ್ವಾ ನೀನು? ನಿಂತುಕೊಂಡೇ ಕೇಳಿದಳು. ಅವಳೇಕೆ ಹಾಗೆ ಮಾತನಾಡುತ್ತಿದ್ದಾಳೆಂದು ಇವಳಿಗೆ ಗೊತ್ತಿದ್ದದ್ದೇ. ಕುತ್ಕೊಳ್ಳಿ ಎಂದಳು ಕುಮುದ ಈಗಲೂ ಮೇಡಮ್ ಅನ್ನದೇ. ನಾನು ನಿನ್ನ ಬಾಸ್ ಅಂತ ಸುಮ್ಮನೆ ಹೇಳಿಲ್ಲ, ಕಾಲ್ ಮೀ ಮೇಡಮ್. ತನ್ನ ಅಧಿಕಾರ ಚಲಾಯಿಸಿ ಆ ಹುಡುಗಿಯನ್ನು ಗೋಳಾಡುವ ಕೆಲಸ ಅವಳು ಒಪ್ಪಿಕೊಂಡಿದ್ದು. ನನ್ನ ಬಾಯಿಂದ ಮೇಡಮ್ ಅಂತ ಕರೆಸ್ಕೊಳ್ಳೋದಕ್ಕೆ ಕಾಯ್ತಿದ್ದೀರಾ ನೋಡಿ ನೀವು, ಅದೆಷ್ಟು ಆಸೆ ನಿಮಗೆ. ಓಕೆ, ನಿಮ್ಮ ಆಸೆಗೋಸ್ಕರ ನಾನು ಒಪ್ಕೋತೀನಿ, ಕುತ್ಕೊಳ್ಳಿ ಮೇಡಮ್ ಎಂದಳು ಕುಮುದ ಅವಳಿಗೆ ಅಣಕಿಸುತ್ತಾ. ಕೋಪದಿಂದ ದಿಟ್ಟಿಸಿದಳು ಜಾಹ್ನವಿ ಅವಳನ್ನು. ಸಣ್ಣ ನಗು ಕುಮುದಾಳ ಮೊಗದಲ್ಲಿ. ಆ ನಗುವೇ ಜಾಹ್ನವಿಯನ್ನು ಕೆರಳಿಸುವುದು. ನೆಲಕ್ಕೆ ಕಾಲು ಬಡಿದು ಧುಮುಗುಡುತ್ತಲೇ ಕುಳಿತಳು. ನೀವು ಏನು ಕೆಲಸ ಕಲಿಬೇಕು ಹೇಳಿ, ಅದ್ರ ಬಗ್ಗೆ ಹೇಳ್ತಾನೆ ನನ್ನ ಕೆಲಸ ಮಾಡ್ತೀನಿ ನಾನು ಎಂದಳು ಕುಮುದ ಕಂಪ್ಯೂಟರ್ ಪರದೆ ನೋಡುತ್ತಾ. ಆದರೆ ಕೆಲಸ ಮಾಡದ ಸೋಮಾರಿ ಅವಳೆಂದು ಇವಳಿಗಾದರೂ ಏನು ಗೊತ್ತು? ನನಗೇನಾದರೂ ಕಲಿಬೇಕು ಅಂದಾಗ ನಾನೇ ಕೇಳ್ತೀನಿ ನಿನಗೆ, ನೀನು ನಿನ್ನ ಕೆಲಸ ಮಾಡು ಎಂದವಳು ಕಾಲಿನ ಮೇಲೆ ಕಾಲು ಹಾಕಿ ಫೋನ್ ನೋಡುತ್ತಾ ಕುಳಿತಳು. ಅವಳ ದರ್ಪವನ್ನು ಕಣ್ಣಾರೆ ಕಂಡ ಕುಮುದ ಮಾತನಾಡದೆ ಕೆಲಸದತ್ತ ಗಮನ ಕೊಟ್ಟಳು.
ಹತ್ತು ನಿಮಿಷ ಕಳೆಯಿತೇನೋ ಅಷ್ಟೇ. ಫೋನ್ ನೋಡುತ್ತಿದ್ದ ಜಾಹ್ನವಿ ಓರೆಗಣ್ಣಿನಲ್ಲೇ ಕುಮುದಾಳನ್ನು ನೋಡಿದಳು. ಬಿಳುಪಿನ ಮೊಗದ ಕೆನ್ನೆಯಲ್ಲಿ ಒಂದೆರಡು ಮೊಡವೆಗಳಾಗಿ ಕೆಂಪಾಗಿತ್ತು. ಚಿಕ್ಕದಾದ ಮೂಗು, ಪುಟ್ಟ ತುಟಿಗಳು ನೋಡಲು ಚಂದವೇ ಎನ್ನಿಸಿದಳು ಅವಳ ಕಣ್ಣಿಗೆ. ಸಿದ್ದು ನಿನ್ನನ್ನು ಮೊದಲು ಎಲ್ಲಿ ನೋಡಿದ್ದು? ನಿಮ್ಮಿಬ್ಬರ ಲವ್ ಸ್ಟೋರಿ ಶುರುವಾಗಿದ್ದು ಹೇಗೆ? ಅವರಿಬ್ಬರ ಪ್ರೀತಿ ಕೆದಕದಿದ್ದರೆ ಇವಳಿಗೆ ಸಮಾಧಾನವೆಲ್ಲಿ? ಮಾಡುವ ಕೆಲಸ ನಿಲ್ಲಿಸಿ ಅವಳತ್ತ ನೋಡಿದ ಕುಮುದ, ನಿಮಗೇನಾದರೂ ಕೆಲಸ ಕಲಿಯೋದಿದ್ರೆ ಹೇಳಿ, ಅದ್ರ ಬಗ್ಗೆ ಮಾತಾಡೋಣ, ಈ ಬೇಡದಿರೋ ವಿಷಯಗಳೆಲ್ಲ ಬೇಡ ಎಂದಳು ಕಣ್ಣಲ್ಲೇ ಕೋಪ ತೋರಿಸುತ್ತಾ. ಹ್ಞೂ, ನಿನಗಿದು ಬೇಡದಿರೋ ವಿಷಯ ಆಗಿದ್ರೆ ನನಗೆ ಅದೇ ಬೇಕಾಗಿರೋ ವಿಷಯ ಕುಮುದ. ಆ ಸಿದ್ದು ಥರನೇ ನಿನಗೆ ತುಂಬ ಕೊಬ್ಬಿದೆ ಅಲ್ವಾ? ಇನ್ನು ಮುಂದೆ ಈ ನಿನ್ನ ಕೊಬ್ಬನ್ನು ನಾನು ಇಳಿಸ್ತೀನಿ. ಜೋರು ಧ್ವನಿ ಅಲ್ಲದಿದ್ದರೂ ಒರಟಾಗಿಯೇ ಎಂದಳು. ಕೊಬ್ಬಿರೋದು ನನಗಲ್ಲ ನಿಮಗೆ ಅಂತ ಅನ್ನಿಸ್ತಿದೆ ಮೇಡಮ್ ನನಗೆ. ಅವಳ ಕಣ್ಣಲ್ಲೇ ಕಣ್ಣಿಟ್ಟು ನುಡಿದ ಕುಮುದ ಮೇಡಮ್ ಎಂಬ ಪದವನ್ನು ಒತ್ತಿ ಹೇಳಿದಳು. ಹೌದಾ, ಓಕೆ. ನಾನು ನಾಲ್ಕು ದಿನ ಆಫೀಸಿಗೆ ಬಂದು ಆಮೇಲೆ ಬಿಟ್ಟರಾಯಿತು ಅಂದ್ಕೊಂಡಿದ್ದೆ. ಆದರೆ ಇನ್ನು ಮುಂದೆ ಪ್ರತಿದಿನ ಆಫೀಸಿಗೆ ಬರ್ತೀನಿ. ಇಲ್ಲಿ ಕೆಲಸ ಕಲಿತೇನೋ ಇಲ್ವೋ ಗೊತ್ತಿಲ್ಲ, ಆದರೆ ನಿನ್ನ ಕೊಬ್ಬನ್ನು ಸರಿಯಾಗಿ ಇಳಿಸ್ತೀನಿ ನೋಡ್ತಿರು. ತಪ್ಪಾಯಿತು ಮೇಡಮ್ ಅಂತ ನೀನು ನನ್ನ ಕಾಲಿಗೆ ಬೀಳಬೇಕು, ಹಾಗೆ ಮಾಡ್ತೀನಿ ಎಂದಳು ರೋಷದಿಂದ. ತಪ್ಪಿಲ್ಲದೆ ಯಾರ ಮುಂದೆನೂ ತಲೆ ಬಾಗೋದಿಲ್ಲ ನಾನು. ಇಷ್ಟೆಲ್ಲ ನಿಮ್ಮ ಬಗ್ಗೆ ಗೊತ್ತಾದ ಮೇಲೂ ನಾನು ತಪ್ಪು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ ನೀವು? ಅವಳ ಸವಾಲಿಗೆ ಸವಾಲು ಕುಮುದ. ಮಾಡ್ತೀಯಾ? ಮಾಡಿದ್ರೂ ಮಾಡದೇ ಇದ್ದರೂ ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನಗೂ ನಿಮಗೂ ಸಂಬಂಧನೇ ಇಲ್ಲ ಮೇಡಮ್. ನಮ್ಮಿಬ್ಬರ ಈ ವಾದ ಮುಂದುವರಿಯೋದು ಬೇಡ. ನೀವು ಬಾಸ್ ಆಗಿಯೇ ಇರಿ, ನಾನು ಇಲ್ಲಿ ಕೆಲಸದವಳಾಗಿಯೇ ಇರ್ತೀನಿ. ನಮ್ಮಿಬ್ಬರ ಮಧ್ಯೆ ಈ ಕೋಪ ಬೇಡ ಅಂತೀನಿ ನಾನು, ಒಮ್ಮೆ ತಾಳ್ಮೆಯಿಂದ ಹೇಳಿತು ಹುಡುಗಿ. ನೀನು ನನಗೆ ಪರಿಚಯನೇ ಇರದಿದ್ದರೆ ನಾನು ನಿನ್ನ ತಂಟೆಗೆ ಬರ್ತಿರಲಿಲ್ಲ. ಆದರೆ ಆ ಸಿದ್ದುನ ಪರವಾಗಿ ನನ್ನ ಮುಂದೆ ನಿಂತು ನನ್ನನ್ನೇ ಎದುರಿಸಿದವಳಲ್ವ ನೀನು? ಅವನು ಎದುರಾಡಿದ್ರೇ ಸುಮ್ಮನಿರೋದಿಲ್ಲ ನಾನು. ಇನ್ನು ನಿನ್ನನ್ನು ಬಿಡ್ತೀನ? ನಮ್ಮ ಹತ್ರ ಕೆಲಸ ಮಾಡೋ ನಿಮಗೆ ಇಷ್ಟು ಕೊಬ್ಬಿದೆ ಅಂದರೆ ಪ್ರತಿ ತಿಂಗಳು ನಿಮಗೆ ಸಂಬಳ ಕೊಡೋ ನಮಗೆ ಎಷ್ಟು ಕೊಬ್ಬಿರಬಾರ್ದು? ಮತ್ತದೇ ಕೋಪದಿಂದ ನುಡಿದಳು. ಮಾತನಾಡಲಿಲ್ಲ ಕುಮುದ. ನಿನ್ನ ಜೊತೆ ಮಾತಾಡಿ ನನಗೆ ದಾಹ ಆಗ್ತಿದೆ, ಹೋಗು ನೀರು ತಗೊಂಡು ಬಾ ನನಗೆ ಎಂದಳು ಅವಳನ್ನು ಬೇಕೆಂದೇ ಅವಮಾನಿಸುತ್ತಾ. ಅವಳ ಆ ಯೋಚನೆ ತಿಳಿದೇ ಇದ್ದ ಕುಮುದ, ವೇಣು ಅಣ್ಣ ಎಂದು ಕೂಗಿ ಕರೆದಳು ಅವನನ್ನು. ಅವ ಓಡಿ ಬಂದ. ಮೇಡಮ್ಗೆ ನೀರು ಬೇಕಂತೆ ಕುಡಿಯೋದಕ್ಕೆ, ತಂದು ಕೊಡಿ, ಜಾಹ್ನವಿಯನ್ನೇ ದಿಟ್ಟಿಸುತ್ತಾ ಎಂದಳು. ಕೆಂಡವಾದಳು ಜಾಹ್ನವಿ. ನಾನು ಹೇಳಿದ್ದು ನಿನಗೆ, ಗಟ್ಟಿಯಾಗಿ ಉಸುರಿದಳು ಕುಮುದಾಳನ್ನೇ ದಿಟ್ಟಿಸಿ.
ಒಂದು ನಿಮಿಷ ಮೇಡಮ್ ಎಂದ ಕುಮುದ ವೇಣು ನೀರು ತರುವವರೆಗೂ ಕಾದು ಅವ ನೀರಿನ ಗ್ಲಾಸ್ ತಂದಾಗ ತಾನೇ ತೆಗೆದುಕೊಂಡು ಜಾಹ್ನವಿಯ ಮುಂದೆ ಹಿಡಿದಳು. ತಗೊಳ್ಳಿ ಮೇಡಮ್ ನೀರು. ನಿಮಗೆ ನಾನೇ ನೀರು ಕೊಡಬೇಕಿತ್ತು ಅಲ್ವಾ, ತಗೊಳ್ಳಿ, ಕುಡಿದು ಹೊಟ್ಟೆನ ತಣ್ಣಗೆ ಮಾಡ್ಕೊಳ್ಳಿ ಎಂದಳು ಚೂರು ಅಹಂಕಾರ ಕೋಪ ತೋರದೆ. ಅವಳನ್ನು ಅವಮಾನಿಸಬೇಕೆಂದರೆ ತನ್ನ ಮಾತನ್ನು ತನಗೇ ತಿರುಗಿಸಿ ಅವಮಾನಿಸುತ್ತಿರುವಳಲ್ಲ ಎಂದು ಕೋಪಗೊಂಡ ಜಾಹ್ನವಿ ಅಲ್ಲಿ ಕುಳಿತುಕೊಳ್ಳದೆ ಮೇಲೆದ್ದು ನಡೆದಳು ಹರೀಶ್ರವರ ಚೇಂಬರಿಗೆ. ನೀರು ಕುಡಿದ ಕುಮುದ ನನ್ನನ್ನು ತುಂಬ ಹಗುರವಾಗಿ ತಗೊಂಡಿದ್ದಾಳೆ ಅನಿಸುತ್ತೆ ಎಂದು ನಕ್ಕು ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಅರ್ಧ ಗಂಟೆಯ ನಂತರ ಆಫೀಸಿನಿಂದ ಹೋಗುತ್ತಿದ್ದ ಜಾಹ್ನವಿ ಕುಮುದಾಳತ್ತ ಚೂಪು ನೋಟ ಬೀರಿಯೇ ಹೋಗಿದ್ದಳು. ಅವಳ ಈ ನಡವಳಿಕೆ ಸಿದ್ಧಾರ್ಥನಿಗೆ ಚೆನ್ನಾಗಿ ಪರಿಚಯವಿತ್ತು. ಹಾಗಾಗಿಯೇ ಅವ ಆತಂಕಗೊಂಡಿದ್ದ ಕುಮುದಾಳಿಗೋಸ್ಕರ. ಈಗ ಅವನ ಆತಂಕವೇ ನಿಜವಾಯಿತೆಂದು ಗೊತ್ತಾದರೆ ಏನು ಮಾಡುವನೋ? ನಡೆದಿದ್ದನ್ನು ಕುಮುದ ಅವನ ಮುಂದೆ ಹೇಳುವಳೋ ಇಲ್ಲವೋ? ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.